ಸಮಾಜ ಸೇವಕ ಹಾಗೂ ಬನ್ನೂರಿನ ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಡಾ. ಮಹೇಂದ್ರ ಸಿಂಗ್ ಕಾಳಪ್ಪನವರ ತಂದೆ ಶ್ರೀ ಕಾನ್ ಸಿಂಗ್ ಜಿ ರಾಜ್ ಪುರೋಹಿತ್ ರವರ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರಿನ ರಾಜ್ ಪುರೋಹಿತ್ ಸಮಾಜದ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಶ್ರೀ ಖೇತೇಶ್ವರ ಮಹಾರಾಜರ ಗುರುವಂದನೆ, ಗುರುಸ್ತುತಿ, ಪೂಜೆ, ಭಜನೆ ಹಾಗೂ ಮಹಾಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಪುಣ್ಯಸ್ಮರಣೆಯಲ್ಲಿ ಡಾ. ಮಹೇಂದ್ರ ಸಿಂಗ್ ಕಾಳಪ್ಪನವರ ಕುಟುಂಬದ ಗೌರಿದೇವಿ, ಲಯನ್ ಗ್ರೀನ್ ಲ್ಯಾಂಡ್ ಮಾಜಿ ಅಧ್ಯಕ್ಷ ಕೆ. ರಾಜೇಶ್ ಕುಮಾರ್ ಮತ್ತು ರಾಜ್ಪುರೋಹಿತ್ ಸಮಾಜದ ಹಲವು ಗಣ್ಯಮಾನ್ಯರು ಭಾಗಿಯಾಗಿದ್ದರು.
ಕಡೆಯಿಂದ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಆಶೀರ್ವಾದ, ಮಹೇಂದ್ರ ಸಿಂಗ್ ಕಾಳಪ್ಪಾಜಿಗೆ ಎಲ್ಲರೂ ಆಶೀರ್ವಾದ ಕೊಟ್ಟಿದ್ದಾರೆ. ಇದೇ ತರ ಇವರು ಸಮಾಜ ಬಗ್ಗೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇರಿ. ಇವರು ಸಮಾಜ ಸೇವಿ ಇದ್ದಾರೆ ಮತ್ತೆ ತುಂಬಾ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ ಕಂಟಿನ್ಯೂ. ಬೇರೆ ಬೇರೆ ನಾವು ನೋಡ್ತಾ ಇರ್ತೀವಿ, ಇವರು ಬೇರೆ ಬೇರೆ ಸಮಾಜ, ಬೇರೆ ಬೇರೆ ಕಾರ್ಯಕ್ರಮ, ಯಾರು ಓದ್ತಾ ಇದ್ದಾರೆ, ಇವರು ಫೀಸ್ ಕಟ್ಟೋದು, ಮತ್ತೆ ಬೇರೆ ಇವರು ಹಳ್ಳಿನಲ್ಲಿ ಏನೇನು ಪ್ರಾಬ್ಲಮ್ ಇರುತ್ತೆ ಎಲ್ಲ ಕಡೆ ಸಹಾಯ ಮಾಡ್ತಾರೆ. ದೇವರು ಕೇತಾರಾಮ್ಜಿ ಮಹಾರಾಜ್ ಇವರಿಗೆ ಒಳ್ಳೆ ಆಶೀರ್ವಾದ ಕೊಡಲಿ ಮತ್ತೆ ಇವರು ಇದೇ ರೀತಿ ಕಾರ್ಯಕ್ರಮ ಮಾಡಲಿ. ಮಹೇಂದರ್ ಸಿಂಗ್ ಕಾಳಪ್ಪ ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಹೆಸರು ಭೀಮರಾಜ್ ಪುರೋಹಿತ್, ಬ್ಯಾಂಗ್ಳೂರು.
Thank you.
ಮತ್ತು ನಮ್ಮ ಬೆಂಗಳೂರು ರಾಜ್ಪುರ ಸಮಾಜದಲ್ಲಿ ನಮ್ಮ ತಂದೆಯವರ 15ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಮ್ಮ ರಾಜ್ಪುರೋಹಿತ ಸಮಾಜದ ವತಿಯಿಂದ ಎಲ್ಲ ಗಣ್ಯಮಾನ್ಯರು ಎಲ್ಲರೂ ಬಂದು ನಮ್ಮ ತಂದೆಯ ಒಂದು ಪುಷ್ಪಾಂಜಲಿ ನೀಡಿ ಅವರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಮತ್ತು ಮಹಿಳೆಯರು ಕೂಡ ಭಾಗಿಯಾಗಿದ್ದಾರೆ. ಅವರ ಒಂದು ಎಲ್ಲ ಥರದ ನಮ್ಮ ತಂದೆಯವರು ಕೂಡ ಸೇವೆ ಮನೋಭಾವನೆ ಉಳ್ಳವರು. ನಾನು ಅವರ ಮಗನಾಗಿ ನನ್ನ ಕೈಲಾದಷ್ಟು ಅಳಿಲು ಸೇವೆಗಳ ಮಾಡುವ ಮುಖಾಂತರ ನಮ್ಮ ಸಮಾಜದವರು ನನಗೆ ಇವತ್ತು ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ನನಗೆ ಈ ಒಂದು ಸಮಾಜದಲ್ಲಿ ನನ್ನನ್ನು ಗುರುತಿಸಿ ನಮ್ಮ ತಂದೆಯವರ ಸ್ಥಾನವನ್ನು ನನಗೆ ಕೊಟ್ಟಿದ್ದಾರೆ. ನಾನು ತುಂಬ ಆಭಾರಿ. ನನಗೆ ಇನ್ನೂ ಭಾರ ಹಾಕಿದ್ದಾರೆ. ಇನ್ನೂ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಅಂತ ನಮ್ಮ ಸಮಾಜದ ವತಿಯಿಂದ ಎಲ್ಲರೂ ನನಗೆ ಒಂದು ಕಿರುಪರಿಚಯದಿಂದ ಮತ್ತು ಸನ್ಮಾನವನ್ನು ಮಾಡಿ ನಮ್ಮ ತಂದೆಯವರ ಹೆಸರನ್ನು ಉಳಿಸಿ ಅಂತ ಹೇಳಿ ನಮ್ಮ ಸಮಾಜದ ವತಿಯಿಂದ ನನಗೆ ಸನ್ಮಾನ ಮಾಡಿರೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಮತ್ತು ನಮ್ಮ ತಾಯಿಯ ಆಶೀರ್ವಾದ ಎಲ್ಲ ತುಂಬ ವಿಶೇಷವಾಗಿ ನನಗೆ ಇದೆ. ನಮ್ಮ ತಾಯಿ ಹೆಸರು ಗೌರಿದೇವಿ. ನಾನು ಒಂದು ಹಳ್ಳಿಗಾಡು ಬನ್ನೂರಿನಲ್ಲಿ ಇದ್ದು ಈ ಒಂದು ಬೆಂಗಳೂರಿನ ರಾಜಧಾನಿಯಲ್ಲಿ ನಮ್ಮ ಸಮಾಜದವರೆಲ್ಲರೂ ಸೇರಿ ನನಗೆ ಮಾಡುವಂಥ ಒಂದು ಸನ್ಮಾನ ನನಗೆ ತುಂಬಾ, ಅದಕ್ಕೆ ನಾನು ಬೆಲೆ ಕಟ್ಟಲಾಗದು. ನನ್ನ ತಮ್ಮ ಸಹೋದರನಾದ ರಾಜೇಶ್ ಕುಮಾರ್ ಮತ್ತು ನಾನು, ಅವನ ಅಣ್ಣನಾದ ಮತ್ತು ನನ್ನ ಮಕ್ಕಳು ಎಲ್ಲರೂ ನಾವು ತುಂಬ ಭಾಗ್ಯವಂತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
याद जिमाई, लाज बचाई, याद जिमाई, लाज बचाई, ओ संसार छावड़ियो, जीवन नैया डूब गई, पार लगावे नटवरियो, जीवन।